ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ಪಂಡಿತ Dinesh Guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನೇನು ಒಂದೇ ದಿನ ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಇದೇ ಭಾನುವಾರ ಫ್ರೀ ಕ್ಲಾಸ್ ಇರೋದು. ಕಾಲಾವಕಾಶ ತುಂಬ ಕಡಿಮೆನೇ ಇದೆ. ಯಾಕೆ ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ನಮ್ಮ ಪ್ರತಿನಿತ್ಯದ ಕಾರ್ಯಕ್ರಮದಲ್ಲಿ ಹೇಳಿದೀವಿ. ಹಾಗೆ ಕಾಲ್ ಮಾಡ್ತೀರಾ, ಕಾಲ್ ಮಾಡಿದಾಗ ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ಸಿಗುತ್ತೆ. ಎಷ್ಟು ಅಕ್ಯುರೇಟ್ ಆಗಿ ಸಿಗುತ್ತೆ ಅಂತ ನಿಮಗೂ ಗೊತ್ತಿದೆ. ಆ್ಯಂಡ್ ಆ ಕಾಲ್ನ ಕೇಳಿದಂತಹ ವೀಕ್ಷಕರಿಗೂ ಕೂಡ ಅರ್ಥ ಆಗುತ್ತೆ, ಹೌದಲ್ವಾ, ಈ ರೀತಿ ಇಷ್ಟು ನಿಜ, ಹೇ ಸರಿ ಇದೆ, ಅಕ್ಯುರೇಟ್ ಆಗಿದೆ, ಆಗತ್ತೆ ಅಲ್ವಾ ಅಂತ. ಇದೇ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಮುಂಬರುವ ಎಲ್ಲ ಪ್ರಶ್ನೆಗಳಿಗೂ, ಯಾವಾಗ ಅನ್ನೋ ಪ್ರಶ್ನೆಗಳಿಗೆ ನೀವೇ ಉತ್ತರವನ್ನು ಕಂಡುಕೊಳ್ಳೋಕ್ಕೆ Nakshatra Nadi ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಒಂದು ಒಳ್ಳೆ ದಾರಿ, ಒಂದು ಒಳ್ಳೆ ಮಾರ್ಗ ಅಂತಲೇ ಹೇಳ್ಬೋದು. ಹಾಗಾಗಿ ಕಲಿಯೋದಕ್ಕೆ ಆಸಕ್ತಿ ಯಾರಿಗೆಲ್ಲ ಇದೆ, ಆಸಕ್ತಿ ಇಲ್ಲ ಅಂದರೂ ಫ್ರೀ ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ಖಂಡಿತ ನಿಮಗೊಂದು ಕ್ಯೂರಿಯಾಸಿಟಿ, ಇಂಟ್ರೆಸ್ಟ್ ಅನ್ನೋದು ಬಂದೇ ಬರುತ್ತೆ. ಅದಾದಮೇಲೆ ಡಿಸೆಂಬರ್ ಒಂದನೇ ತಾರೀಕಿಂದ ಹದಿನೈದು ದಿನದ ಕ್ಲಾಸಸ್ ಶುರು ಆಗ್ತದೆ. ಕೆಲವೇ ದಿನಗಳಲ್ಲಿ ಕ್ಲಾಸಸ್ಸು, ಹದಿನೈದು ದಿನದಲ್ಲಿ ನಿಮ್ಮ ಕುಟುಂಬ ಸಮೇತದಲ್ಲಿ ಮನೇಲಿ ಕೂತು ಏಳು ಸಾವಿರ ರೂಪಾಯಿ, ಬಹಳ ದೊಡ್ಡ ಮೊತ್ತನೋ ಅಲ್ಲ, ಏಳು ಸಾವಿರ ರೂಪಾಯಲ್ಲಿ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗಳಿಗೆ ಜಾಯಿನ್ ಆಗ್ಬೋದು. ಏನೆಲ್ಲ ನಿಮ್ಮ ಡೌಟ್ಸ್ಗಳಿರುತ್ತೆ ಸ್ವತಃ ಗುರೂಜಿಯವರೇ ಕ್ಲಾಸಸ್ಸಲ್ಲಿ ನಿಮಗೆ ತಗೊಂಡು ನಿಮ್ಮ ನಿಮ್ಮ ಡೌಟ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಗುರುಜಿ, ಮತ್ತು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋ ವಿಚಾರ ಏನಂದರೆ, ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು ಅನ್ನೋದು ತುಂಬ ಜನದ ಆಸೆ ಇರುತ್ತೆ.
ಹ್ಞೂ ಹೌದು.
ಅದು ಹೇಗೆ ಜಾತಕದಲ್ಲಿ ಗೊತ್ತಾಗುತ್ತೆ, ಯಾವ ಕಾಂಬಿನೇಷನ್ ಬಂದರೆ ಆ ಒಂದು ಯೋಗ ಅಂತ ಬರುತ್ತೆ?
ಹ್ಞೂ ವಿದೇಶದಲ್ಲಿ ವ್ಯಾಸಂಗ ಎರಡು ಥರ ಇತ್ತು ಭಾಳ ಹಿಂದೆ ಹಿಂದಿನ ಕಾಲದಲ್ಲಿ ಮತ್ತು ಈಗಿನ ಕಾಲದಲ್ಲಿ. ಹಿಂದಿನ ಕಾಲದಲ್ಲಿ ಫಾರಿನ್ ರಿಟರ್ನ್ ಅನ್ನೋರು ಯಾವಾಗಲೂ ಕೂಡ ಎಜುಕೇಷನಲ್ಲಿ ಹಳೇ ಮೂವಿಗಳು ಪಿಕ್ಚರ್ಗಳೆಲ್ಲ ನೋಡಿದ್ರೆ ಫಾರಿನ್ ರಿಟರ್ನ್ ಅಂತ ಕರೆಯೋರು.
ಹ್ಮ್
ಸೊ ಹಂಗಂತಂದರೆ ಅಲ್ಲೇನೋ ಎಫ್ ಆರ್ ಸಿ ಎಸ್ಸು ಅದೇನಂತಂತ ಹೇಳ್ ಹೇಳೋರಲ್ಲೆಲ್ಲ ಕಲ್ತಿರೋದೆಲ್ಲ. ಆದರೆ ಈಗಿನ ಬದಲಾವಣೆ ಏನಾಗಿದೆ ಈಗಿನ ಕಾಲದಲ್ಲಿ ಅಂದರೆ, ಫಾರಿನ್ ಅಂತಂದರೆ ಅಲ್ಲೇ ಹೋಗಿ ಸೆಟ್ಲಾಗೋದು, ಅಲ್ಲೇ ಹೋಗಿ ಕೆಲಸ ಮಾಡೋದು, ಅಲ್ಲೇ ಹೋಗಿ ಸಂಪಾದನೆ ಮಾಡೋದು. ಯಾಕೆಂದರೆ ಇವತ್ತಿನ ದಿವಸ ಫಾರಿನಲ್ಲಿ ಎಜುಕೇಷನ್ ಅಂತಂದರೆ ಲಕ್ಷಗಟ್ಟಲೆ ಬೇಕು.
ಹ್ಮ್
ಒಂದು ನಾವು ಜಸ್ಟ್ ಒಂದು ಎಮ್ ಎಸ್ ಮಾಡಬೇಕು ಅಂತಂದರೆ ಒಂದು ಎಪ್ಪತ್ತರಿಂದ ಒಂದು ಕೋಟಿ ಇಟ್ಕೊಳ್ಳೇಬೇಕು, ಅದಕ್ಕಿಂತ ಕಮ್ಮಿ ಆಗೋದೇ ಇಲ್ಲ. ಸೊ ಅದನ್ನು ನಾವು ಭಾರತದಲ್ಲಿ ಬಂದು ಸಂಪಾದನೆ ಮಾಡೋದು ಭಾಳ ಕಷ್ಟ ಆಗ್ಬಿಡುತ್ತೆ, ಅಲ್ಲೇ ಸಂಪಾದನೆ ಮಾಡಬೇಕು. ಸೊ ಭಾಳಷ್ಟು ಜನ ಯಾರು ವಿದೇಶದಲ್ಲಿ ಓದಬೇಕು ಅನ್ನೋರು ಒಂದು ತಿಳ್ಕೊಬೋದು ಬೇಕು, ಹೋಗೋದು ಭಾಳ ಸುಲಭ, ಸಸ್ಟೆನೆನ್ಸ್ ಭಾಳ ಕಷ್ಟ. ಸಸ್ಟೆನೆನ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಭಾಳನೇ ಕಷ್ಟ. ಹೋಗೋಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಮನೆ ಹನ್ನೆರಡನೇ ಮನೆ. ಹನ್ನೆರಡನೇ ಮನೆ ವಿದೇಶ ಪ್ರವಾಸನ ತೋರಿಸುತ್ತೆ ಹನ್ನೆರಡನೇ ಮನೆ. ಅಥವಾ ಈಗಿರ್ತಕ್ಕಂಥ ಪರಿಸ್ಥಿತಿನ ಬದಲಾಯಿಸ್ತಕ್ಕಂಥದ್ದು ಹನ್ನೆರಡನೇ ಮನೆ. ಯಾರ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಹನ್ನೆರಡನೇ ಮನೆ ಅಂತ ಒಂದು ಸೂಚ್ಯಾಂಕ ತೋರಿಸಿರುತ್ತೆ, ಆ ಅಂಥವ್ರು ಮಾತ್ರನೇ ವಿದೇಶಕ್ಕೆ ಪ್ರಯಾಣ ಬೆಳೆಸ್ತಾರೆ, ಯಾವ್ದಾದ್ರು ಕೆಲಸಕ್ಕೆ. ನಾನು ವಿದ್ಯಾಭ್ಯಾಸಕ್ಕೆ ಅಂತಲೇ ಹೇಳೋಕ್ಕಾಗಲ್ಲ. ಹನ್ನೆರಡನೇ ಮನೆ ಭಾಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಇನ್ನೊಂದೇನು ಅಂತಂದರೆ, ಹನ್ನೆರಡನೇ ಮನೆ ಬಂದು ಬರದೇ ಇದ್ದಾಗ ಇನ್ನೊಂದು ಶಾಸ್ತ್ರದಲ್ಲಿ ಇನ್ನೊಂದು ಲೆಕ್ಕಾಚಾರ ಕೊಟ್ಟಿದ್ದಾರೆ. ಯಾರಿಗೆ ರಾಹು ದಶೆ ನಡೀತಾ ಇರುತ್ತೆ, ಯಾರಿಗೆ ಶನಿ ದಶೆ ನಡೀತಾ ಇರುತ್ತೆ, ಯಾರಿಗೆ ಸೂರ್ಯ ದಶೆ ನಡೀತಾ ಇರುತ್ತೆ, ಈ ಮೂರು ಭಾಳ ಇಂಪಾರ್ಟೆಂಟು. ರಾಹು, ಶನಿ ಮತ್ತು ಸೂರ್ಯ. ಈ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ ಇಲ್ಲ ಅಂದರೂ ಕೂಡ ವಿದೇಶಕ್ಕೆ ಹೋಗ್ತಾರೆ ಅಂತ ಹೇಳಿ ಬಂದಿರತಕ್ಕಂಥದ್ದು. ಇದರಲ್ಲಿ ಹೆಂಗೆ ಅಂತಂದರೆ, ರಾಹು ಅಂತಂದರೆ ಪರ, ಅಂದರೆ ಇನ್ನೊಂದು ಆ ಕಡೆ ಇರ್ತಕ್ಕಂಥದ್ದು. ರಾಹು ಅನ್ನೋದೇ ಪರ. ಶನಿ ಅನ್ನೋದು ಒಂದು ಅನ್ನೋನ್ ಜಾಗ, ಅಂದರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಜಾಗ, ಅದಕ್ಕೆ ಶನಿ ತಗೊಳ್ತೀವಿ. ಸೂರ್ಯ ಒಂದು ಡಿಪ್ಲೊಮ್ಯಾಟಿಕ್ ಗ್ರಹ, ಅಂದರೆ ವಿದೇಶಾಂಗ ಸಚಿವ ಅಂತ ನಾವು ಕರಿತೀವಲ್ಲ, ಅದನ್ನು ಸೂರ್ಯ ಅಂತ ನಾವು ಇಟ್ಕೊಳ್ತೀವಿ. ಸೊ ಈ ಮೂರು ಗ್ರಹ ಯಾರ ಒಂದು ದಶಾಭುಕ್ತಿಗಳಲ್ಲಿ ಬರುತ್ತೆ, ಅವರ ಒಂದು ಮನಸ್ಥಿತಿಯಲ್ಲಿ ವಿದ್ಯೆ ವಿದೇಶಕ್ಕೆ ಹೋಗಬೇಕು ಅಂತ ಮನಸ್ಥಿತಿ ಬಂದಾಗ ಅವಾಗ ಅದು ಕೋರಿಲೇಟ್ ಆಗುತ್ತೆ. Jyotishya ಮತ್ತು ನಮ್ಮ ಬಯಕೆಗಳು ಒಂದಕ್ಕೊಂದಕ್ಕೆ ಮ್ಯಾಚ್ ಆಗಬೇಕು. ಫಾರ್ ಎಕ್ಸಾಂಪಲ್, ರಾಹು ದಶೆ ಬಂದವರೆಲ್ಲ ವಿದೇಶಕ್ಕೆ ಹೋಗ್ತಾರಾ? ಹೋಗಲ್ಲ. ಯಾವಾಗ ಅವರಿಗೆ ಒಂದು ಆಸಕ್ತಿ ಬರುತ್ತೆ, ಒಂದು ಬಯಕೆ ಬರುತ್ತೆ,
ಹ್ಮ್
ಸೊ ಆ ಟೈಮಲ್ಲಿ ಮಾತ್ರನೇ ಹೋಗೋಕ್ಕಾಗೋದು. ಇದು ಮೈಂಡಲ್ಲಿ ಇಟ್ಕೋಬೇಕು ಎಲ್ಲರೂ. ಹಾಗೆ ಈ ವಿಚಾರ ಎಲ್ಲ ತಿಳ್ಕೊಬೇಕು ಅಂತಂದರೆ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಸಂಜೆ ಫ್ರೀ ಕ್ಲಾಸ್ ಇದೆ. ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಸ್ಗೆ ಮೆಸೇಜ್ ಮಾಡಿ, ಗ್ರೂಪಿಗೆ ಸೇರಿಸ್ತೀವಿ. ಆ ಗ್ರೂಪಲ್ಲಿ ನಿಮಗೊಂದು ಲಿಂಕ್ ಬರುತ್ತೆ, ಝೂಮ್ ಲಿಂಕ್ ಅಂತ ಬರುತ್ತೆ. ಆ ಝೂಮ್ ಲಿಂಕ್ಗೆ ನೀವು ಸೇರಿದ್ರೆ ಮನೇಲೇ ಕೂತ್ಕೊಂಡು ಜ್ಯೋತಿಷ್ಯನ ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಎರಡು ಗಂಟೆಗಳ ಕಾಲ ಉಚಿತ Jyotishya ಕಾರ್ಯಾಗಾರ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಸಂಜೆ ಏಳುವರೆ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ಯಾರು ಆಸಕ್ತಿ ಇದೆ, ಯಾರ್ಯಾರು ಕೇಳ್ತಾ ಇದ್ದೀರಾ, ನೋಡೇ ಬಿಡೋಣ ಕೂತ್ಕೊಂಡು, ಏನದು Jyotishya ಏನು ಅಷ್ಟು ಈಸಿನಾ, ಸುಲಭ ಅನ್ಸುತ್ತಾ, ಕಾನ್ಫಿಡೆನ್ಸ್ ಸಿಗುತ್ತಾ, ಎಷ್ಟು ಜನ ಸೇರಿರ್ತಾರೆ, ಎಲ್ಲ ಸೇರಿ ಕಲಿತು ನಮ್ಮ ಜೀವನನ ಏನೇನು ದಾರಿಲಿ ಹೋಗುತ್ತೆ ನಮ್ಮ ಕರ್ಮ ಅಂತ ನೋಡ್ಕೋಬೋದಾ ಅಂತ ಹೇಳೋಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಮಿಸ್ ಮಾಡಬೇಡಿ. ಸಂಜೆ ಭಾನುವಾರ ಸಂಜೆ ಏಳುವರೆಗಿದೆ. ಒಳ್ಳೆಯದಾಗಲಿ.
ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಸರ್ ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಬೆಂಗಳೂರಿಂದ ಗಂಗನ್ಮಯ ಅಂತ ಹೆಸರು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಮಗಳು ಹದಿನೈದು ನಾಲ್ಕು
ಓಕೆ
ಸಾವಿರದ ಒಂಬೈನೂರ ತೊಂಬತ್ತಾರು,
ಓಕೆ, ಹುಟ್ಟಿದ ಸಮಯ?
ಒಂದು ಗಂಟೆ ಇಪ್ಪತ್ತೊಂದು ನಿಮಿಷ ಮಧ್ಯಾಹ್ನ, ಸೋಮವಾರ,
ಓಕೆ, ಹುಟ್ಟಿದೂರು?
ಬೆಂಗಳೂರು ಮೇಡಮ್.
ಓಕೆ, ಯಾರ್ದಿದು ಸರ್?
ಇದು ನಮ್ಮ ಮಗಳ ಬಗ್ಗೆ, ಮದುವೆ ಬಗ್ಗೆ ಕೇಳಬೇಕಾ?
ಸರಿ, ಮಾತಾಡಿ ಗುರೂಜಿ ಇದ್ದಾರೆ,
ನಾಲ್ಕೈದು ವರ್ಷದಿಂದ. ಹೇಳಿ ಮೇಡಮ್.
ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಸರ್.
ಶನಿ ದಶೆ ನಡೀತಾ ಇದೆ.
ಹಾಂ
ಎರಡು ಸಾವಿರದ ಮೂವತ್ತೆಂಟರವರೆಗೂ ಶನಿ ಇದೆ.
ಹಾಂ
ಯಾವುದೇ ಒಂದು ದಶ ನಾವು ಮ್ಯಾರೇಜ್ ಅಂತ ನಾವು ನೋಡಿದಾಗ ಎರಡನೇ ಮನೆ ಏಳನೇ ಮನೆ ನೋಡ್ತೀವಿ. ಎರಡನೇ ಮನೆ ಮತ್ತು ಏಳನೇ ಮನೆ ಭಾಳ ಇಂಪಾರ್ಟೆಂಟು.
ಹ್ಞೂ
ಇಲ್ಲಿ ಮೇಲುಗಡೆ ಒಂದು ಕಾಂಬಿನೇಷನ್ ನೋಡಿದಾಗ ಎಲ್ಲೂ ಕೂಡ ಮ್ಯಾರೇಜ್ಗೆ ಎಲ್ಲ ರೆಡ್ ತೋರಿಸ್ತಾ ಇದೆ. ಎಂಟು ಎಂಟು ಹತ್ತು ಅಂತ ತೋರಿಸ್ತಾ ಇದೆ.
ಹ್ಞೂ
ವಿವಾಹದಲ್ಲಿ ಬರ್ತಕ್ಕಂಥದ್ದು ಕ್ಯಾನ್ಸಲ್ ಆಗೋದು ಅಥವಾ ಆಸಕ್ತಿ ಅಥವಾ ಯಾವ್ದು ಬಂದರೂ ಸೆಟ್ ಆಗದೆ ಇರ್ತಕ್ಕಂಥ ಕಾಂಬಿನೇಷನ್. ಅಂಡರ್ಗ್ರೌಂಡಲ್ಲಿ ಏಳು ಇರೋದ್ರಿಂದ ಸ್ವಲ್ಪ ವಿವಾಹ ಶನಿ ಕೊಡ್ತಾನೆ, ನಿಧಾನ ಅಂತ ಹೇಳಿದ್ದಾನೆ, ನಿಧಾನ ಅಂತ ಹೇಳಿದ್ದಾನೆ ಏಳು ಅಂಡರ್ಗ್ರೌಂಡಲ್ಲಿದ್ದಾಗ.
ಹೌದು. ಹ್ಞೂ
ಇದಾದ ಮೇಲೆ ನಾವು ಭುಕ್ತಿಗೆ ಹೋಗ್ತೀವಿ.
ಸರಿ.
ಭುಕ್ತಿಲಿ ಯಾವುದೇ ಕಾರಣಕ್ಕೂ ಈ ಒಂದು ಕ್ಯಾಟಗರಿಲಿ ಎರಡನೇ ಮನೆ ಮತ್ತು ಏಳನೇ ಮನೆ ಇಲ್ಲ, ಎರಡು ಏಳು ಬರಬೇಕು. ಅದಾದ ನಂತರ ಶುಕ್ರನಲ್ಲಿ ಏಳು ಅನ್ನೋ ಒಂದು ಕಾಂಬಿನೇಷನ್ ಬಂದಿದೆ. ಕೇತು ಮುಗಿದು ಶುಕ್ರನಲ್ಲಿ ವಿವಾಹ ಕೊಡ್ತಕ್ಕಂಥದ್ದು ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಆದಮೇಲೆ ಪ್ರಾರಂಭ ಆಗುತ್ತೆ. ಆ ಒಂದು ಪ್ರಾರಂಭವಾಗ್ತಕ್ಕಂಥ ಒಂದು ಸಮಯದಲ್ಲಿ ಅಲ್ಲಿ ಅಂತರ್ಭುಕ್ತಿಗಳು ಹಿರಿಯರ ಆಶೀರ್ವಾದ ಅಂತ ನೋಡಿ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಸೂರ್ಯಭುಕ್ತಿ ಅಂದರೆ ಶನಿ ಶುಕ್ರ ಸೂರ್ಯ ಜುಲೈಯಿಂದ ಸೆಪ್ಟೆಂಬರ್ಗೆ ಮದುವೆ ಮುಗಿಯುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಸಾಧಾರಣವಾಗಿರುತ್ತೆ, ಅಷ್ಟು ಆಸಕ್ತಿ ಇರಲ್ಲ, ಗಲಾಟೆಗಳಾಗ್ಬೋದು. ಆದರೆ ಆ ಹುಡುಗನ ಜಾತಕದ ಮೇಲೆ ನಾವು ನಿರ್ಣಯ ಮಾಡಬೇಕಾಗತ್ತೆ. ಇದು ಫಿಫ್ಟಿ ಪರ್ಸೆಂಟ್ ಮಾತ್ರ. ಒಳ್ಳೆಯದಾಗಲಿ.
ಧನ್ಯವಾದ ಸರ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ ನಮಸ್ತೆ ಮೇಡಮ್, ಬೆಂಗಳೂರಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ಪ್ರಶ್ನಾಶಾಸ್ತ್ರ ಕೇಳ್ತೀನಿ, ಮನೆ ಬಗ್ಗೆ ಕೇಳಬೇಕಾಯ್ತು.
ಓಕೆ ಓಕೆ ಓಕೆ, ನಂಬರ್ ಹೇಳಿ ಮೇಡಮ್.
ನಮಸ್ ನಮಸ್ತೆ ಗುರುಜಿ.
ಆ ಒಂದರಿಂದ ಇನ್ನೂರ ನಲವತ್ತೊಂಬತ್ತೊಂದು ಸಂಖ್ಯೆ ಹೇಳಿ.
ಎಪ್ಪತ್ತೈದು.
ಎಪ್ಪತ್ತೈದು. ಯಾವ ವಿಚಾರದಲ್ಲಿ ನೋಡಬೇಕು?
ನಾವು ಸೈಟ್ ತೊಗೊಂಡು ಮನೆ ಕಟ್ಟಬೇಕು ಅಂತ ಇದ್ದೀವಿ ಗುರುಜಿ. ಅಂದರೆ ಇರೋ ಪ್ರಾಪರ್ಟಿ ಸೇಲ್ ಮಾಡಿಬಿಟ್ಟು ತೊಗೊಂಡು ಕಟ್ಟಬೇಕು ಅಂತ ಇದ್ದೀವಿ. ಯಾವಾಗ ಆಗುತ್ತೆ?
ಆಗತ್ತೆ, ಆಗತ್ತೆ, ಖಂಡಿತ ಆಗತ್ತೆ. ಈಗ ಸದ್ಯಕ್ಕೆ ಬುಧ ದಶೆ ಕಾಂಬಿನೇಷನ್ ನಡೀತಾ ಇದೆ.
ಹಾಂ
ಎರಡು ಸಾವಿರದ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೇಳರಿಂದ ಮೂವತ್ತೊಳಗಡೆ ಮನೆ ಕಟ್ಟಿ ಮುಗಿಸ್ತೀರಾ.
ಹಾಂ
ಎರಡು ಸಾವಿರದ ಇಪ್ಪತ್ತೇಳು ಸೆಪ್ಟೆಂಬರ್ ಆದ ನಂತರ. ಅರ್ಥ ಆಯ್ತಾ?
ಅಷ್ಟು ಲೇಟ್ ಆಗುತ್ತಾ?
ಅದೆಲ್ಲ ಪ್ರೋಸೆಸ್ ಏನು ನಾಳೆ ಬೆಳಿಗ್ಗೆನೇ ಕಟ್ತೀರಿ? ಏನು ಏನು ಅನ್ಕೊಂಡಿದ್ದೀರಿ ನೀವು ಮನೆ ಕಟ್ಟೋದೆ ಅಂದರೆ? ಏನು ಎರಡು ದಿವಸದಲ್ಲಿ ಕಟ್ತೀರಾ?
ಒಂದು ಮನೆ ಅದು ಅರ್ಜೆಂಟ್ ಇದೆ, ಅದಕ್ಕೆ ಆಗ್ತಾ ಇಲ್ವಲ್ಲ ಅಂತ ಕೇಳ್ತಾ ಇದ್ದೀನಿ ಗುರುಜಿ.
ಓ, ಅರ್ಜೆಂಟು ಪೇಪರಲ್ಲಿ ಕಟ್ಟಬೇಕು.
ಹಂಗಲ್ಲ ಗುರುಜಿ, ಒಂದು ಒಂದು ಸಿಂಪಲಾಗಿ ಒಂದು ಮನೆ ಕಟ್ಕೋಬೇಕು.
ಅರ್ಜೆಂಟ್ ಅಂದರೆ ಏನು? ಯಾರು ಬರ್ತಾ ಇದ್ರಲ್ಲಿ? ಸಿ ಎಂ ಬರ್ತಾವ್ರಾ ಮನೆಗೆ? ಯಾವುದೋ ಜ ರಾಜ್ಯದ ಸಿ ಎಂ ಬರ್ತಾವ್ರೆ, ಅರ್ಜೆಂಟಾ?
ಹಾಗೇನಿಲ್ಲ ಗುರುಜಿ, ಅಲ್ಲ ಮಾರಾಟಕ್ಕೆ ಇಟ್ಟಿದ್ದೀವಿ, ಅದಕ್ಕೋಸ್ಕರ ಅದು ಸೇಲ್ ಆಗಿ ತೊಗೊಂಡು ಕಟ್ಟಬೇಕು ಅಂತ.
ಹ್ಞೂ ಸರಿ. ಏನು ಎಲ್ಲಿ ಮಾರಾಟಕ್ಕೆ ಇಟ್ಟಿದ್ದೀರಾ? ಎಷ್ಟಕ್ಕೆ ಮಾರಾಟಕ್ಕೆ ಇಟ್ಟಿದ್ದೀರಾ?
ಒಂದೇ ಮನೆ ಗುರುಜಿ.
ಒಂದೇ ಮನೆ. ಎಷ್ಟು ದಿವಸ ಆಯಿತು ಮಾರಾಟಕ್ಕಿಟ್ಟು? ನಿನ್ನೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರಾ?
ಒಂದು ಒಂದು ವರ್ಷ ಆಯಿತು ಗುರುಜಿ.
ಆ ಈಗ ಬನ್ನಿ ದಾರಿಗೆ. ಗ್ರಹಗಳು ನಮ್ಗೆ ಕರೆಕ್ಟಾಗಿ ಹೇಳ್ತಾ ಇದ್ದಾವೆ. ಸುಮ್ಮನೆ ಅಷ್ಟು ಲೇಟ ಅಂದರೆ ಗ್ರಹಗಳನ್ನ ಕೇಳಿ. ನನ್ನ ಕೇಳಿದ್ರೆ ಇವ್ರು ಕೇಳೋದು ನೋಡಿದ್ರೆ, ಈ ಜನಗಳು ಕೇಳೋದು ನೋಡಿದ್ರೆ ಈ ಜ್ಯೋತಿಷ್ಯನೇ ಕೇಳ್ತಾರೆ ಅಷ್ಟು ಲೇಟಾ ಅಂತ ನನಗೆ.
ಇಲ್ಲ ಇಲ್ಲ ಗುರುಜಿ, ಅಷ್ಟು ಲೇಟ್ ಆಗುತ್ತಾ ಅಂತ ಕೇಳಿದೆ, ನಿಧಾನ ಆಗುತ್ತೆ.
ಹಣೆ ಬರ ಏನಿದೆ ಅದು ನಾವು ಹೇಳ್ತೀವಪ್ಪ, ನಾವೇನು ಮಾಡೋಕ್ಕಾಗತ್ತೆ?
ಹ್ಞೂ
ಇದ್ರ ಕಮ್ಮಿ ಕೊಡಿ, ಒಂದು ಹತ್ತು ಲಕ್ಷ ಕಮ್ಮಿ ಕೊಡಿ, ಕೊಡು ತೊಗೊಳ್ತಾರೆ. ಹನ್ನೆರಡು ಅಂತ ಬರ್ತಾಯಿದೆ ಅಲ್ವಾ?
ಹ್ಞೂ ಅದೇ ಒಳ್ಳೆ ಬೆಲೆಗೆ ಸೇಲ್ ಆಗಬೇಕು.
ನೋಡಿ ಇಲ್ಲೆಲ್ಲ ಹನ್ನೆರಡು ಹನ್ನೆರಡು ಅಂತಿದೆ. ಬಾಯಿಗೆ ಬಂದಿದ್ದು ರೇಟ್ ಕೇಳ್ತಾರಲ್ಲ, ಅದನ್ನು ಕೊಟ್ಬಿಡಿ ಬೆಸ್ಟು. ಆ ನಾಳೆನೇ ಏನು ಇವತ್ತು ಸಾಯಂಕಾಲ ತೊಗೊಂಬಿಡಿ.
ಹಂಗೆ ಮಾಡ್ತಾ ಇದ್ದಾರೆ ಗುರುಜಿ, ಅದಕ್ಕೋಸ್ಕರನೇ ಕಡಿಮೆ ಕೇಳ್ತಾ ಇದ್ದಾರೆ.
ಏನಂದರು?
ಕೇಳ್ತೀನಿ.
ಅದನ್ನೇ ನಾನು ಹೇಳಿದ್ದು, ಒಳ್ಳೇದು ರೇಟ್ ಬರಬೇಕು ಅಂದರೆ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಸೇಲ್ ಆಗುತ್ತೆ. ನೀವು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ರೆ ಇಪ್ಪತ್ತೇಳು ಎಂಡೊಳಗಡೆ ನೀವು ಮನೆ ಕಟ್ತೀರಾ ಅಂತ ಕಾಂಬಿನೇಷನ್ ಬರ್ತಾಯಿದೆ.
ಹ್ಞೂ
ಯಾಕಂದ್ರೆ ಬುಧನಲ್ಲಿ ನಾಲ್ಕನೇ ಮನೆ ಇದೆ, ಹನ್ನೆರಡನೇ ಮನೆ, ಅದಕ್ಕೆ ವ್ಯಯ ಮಾಡ್ತೀರಾ, ಎಂಟು ಅಬ್ಸ್ಟಕಲ್ಸ್ ಇದೆ.
ಹ್ಞೂ
ಆಮೇಲೆ ಇದರಲ್ಲೇ ಗುರುನಲ್ಲೇ ಫೈವ್ ಟೆನ್ ಇದೆ ಕಾಂಬಿನೇಷನ್ನು. ಸೇಲ್ ಆಫ್ ಪ್ರಾಪರ್ಟಿಗೆ ಫೈವ್ ಟೆನ್ ಇಂಪಾರ್ಟೆಂಟು ಆಗತ್ತೆ.
ಹ್ಞೂ
ಸ್ವಲ್ಪ ವೆಯ್ಟ್ ಮಾಡಿ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಕಡಲೆಕಾಳನ್ನು ದಾನ ಮಾಡಿ. ಲೇಟು ಅಂದರೆ ನಾನೇನು ಮಾಡೋಕ್ಕಾಗತ್ತೆ?
ಹಾಂ
ನಾನು ಇದು ಕರ್ಮನ ಬರೆಯೋಣ ನಾನು.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ.
ಹ್ಞೂ.
ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವೇನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ ಹನ್ನೆರಡು ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ ನಾಲ್ಕು ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ ನೂರ ಎಂಟು ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಅವರಿಂದ ಈವರೆಗೂ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
Nakshatra Nadi ಇದು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡೆ. ನಾನು ನನ್ನ ಕಸಿನ್ ಇಬ್ಬರು ಒಟ್ಟಿಗೆ ಮಾಡಿದ್ವಿ. ಗುರುಜಿ ಕ್ಲಾಸಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ವೇದಿಕ್ಕೂ ಕಲಿತಿದ್ದೀನಿ. ಈ Nakshatra Nadi ತುಂಬ ಹೆಲ್ಪ್ ಆಗ್ತಿದೆ. ಇದರಿಂದ ಎಷ್ಟೊಂದು ಇನ್ಸೈಟ್ ಸಿಕ್ತು, ಹಾಗೆ ಹಾಗೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಗೊತ್ತಾಯಿತು. ಇದಲ್ಲದೆ ನನಗೆ ಆ ಡಾಕ್ಟ್ರೇಟ್, ಆ ಪಿ ಎಚ್ ಡಿ ಅದೇನಿದೆ ಅದರಲ್ಲಿ ತೋರಿಸ್ತಿರೋ ಸಿಲೆಬಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ಕಲಿಯೋ ಆಸೆ ಬಂತು ಅವರು ಇದು ತೋರಿಸಿದ ಮೇಲೆ. ಓವರಾಲ್ ನಂಗೆ ತುಂಬ ಖುಷಿಯಾಗಿದೆ ಕಲಿತು. ಈ ಹದಿನೈದು ದಿನ ಹೇಗೆ ಹೋಯ್ತೋ ಗೊತ್ತಾಗಲಿಲ್ಲ. ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ತುಂಬ ಧನ್ಯವಾದಗಳು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಶಿವಮೊಗ್ಗ ಇದು ಶಿವಮೊಗ್ಗ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಒಂದು ಎರಡು ಎರಡು ಸಾವಿರದ ಏಳು.
ಓಕೆ.
ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
ಓಕೆ, ಊರು?
ಊರು ನಮ್ಮದು ಶಿವಮೊಗ್ಗ, ಅವನು ಹುಟ್ಟಿದ್ದು ಚನ್ನಗಿರಿ.
ಓಕೆ ಮ್ಯಾಮ್, ಏನು ಪ್ರಶ್ನೆ ಇದೆ ಕೇಳಿ.
ನಮಸ್ತೆ ಗುರುಜಿ.
ಹಾಂ, ನಮಸ್ಕಾರ.
ಸರ್, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅವನು ಇವಾಗ ಡಿಪ್ಲೊಮಾ ಮಾಡ್ತಿದ್ದಾನೆ, ಓದೋದ್ರಲ್ಲಿ ಯಾಕೋ ಸ್ಲೋ ಮಾಡ್ತಿದ್ದಾನೆ.
ಹ್ಞೂ
ಎಕ್ಸಾಮ್ ಬಂದರೂ ಮೊಬೈಲ್ ಒತ್ತುತ್ತಾನೆ ಇರ್ತಾನೆ, ಅದಕ್ಕೆ ಕೇಳಬೇಕಾಗಿತ್ತು.
ಹ್ಞೂ ಸರಿ. ಬುಧ ದಶೆ ನಡೀತಾ ಇದೆ.
ಹಾಂ
ಬುಧನ ಕಾಂಬಿನೇಷನಲ್ಲಿ ಸಬ್ಲಾಡಲ್ಲಿ ಟ್ವೆಲ್ ತ್ರೀ ಏಯ್ಟ್ ಎಜುಕೇಷನ್ ಕಾಂಬಿನೇಷನ್ಗೆ ಟ್ವೆಲ್ ತ್ರೀ ಏಯ್ಟು ಸ್ವಲ್ಪ ಎಜುಕೇಷನ್ ಡೌನ್ ಕೊಡುತ್ತೆ.
ಹಾಂ
ಸೊ ಆದರೆ ಮುಗಿಸ್ತಾರೆ, ಸ್ವಲ್ಪ ಸ್ಲೋ ಆಗಾದರೂ ಕೂಡ ಮುಗಿಸ್ತಾರೆ. ಯಾಕೆಂದರೆ ನಕ್ಷತ್ರದಲ್ಲಿ ಟೆನ್ ಟು ನೈನ್ ಕಾಂಬಿನೇಷನ್ ಸ್ವಲ್ಪ ಸಕ್ಸಸ್ ಕೊಡುತ್ತೆ, ತರ್ಟಿ ಪರ್ಸೆಂಟ್ ಇದಿರೋದ್ರಿಂದ. ಸೊ ಇದಾದಮೇಲೆ ಏನು ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂತಿದ್ದೀರಾ?
ಹೌದು ಸರ್, ಇಂಜಿನಿಯರಿಂಗ್ ಮಾಡ್ತಾನೆ.
ಇಂಜಿನಿಯರಿಂಗ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತಲ್ಲ, ಯಾಕಂದ್ರೆ ಸಾಕಷ್ಟು ಗ್ರಹಗಳು ಹನ್ನೆರಡು ತೋರಿಸ್ತಾ ಇದೆ.
ಹಾಂ
ಸ್ವಲ್ಪ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವರೇಕಾಳನ್ನು ಪ್ರತಿ ಶುಕ್ರವಾರ ನಿವಾಳಿಸಿ ಬಡವರಿಗೆ ದಾನ ಮಾಡಿ, ಒಂದು ಇಬ್ಬರು ಎರಡರಿಂದ ಮೂರು ಜನಕ್ಕೆ ಒಂದು.
ಹೌದು. ಹಾಂ
ಹಾಗೆ ಒಂದು ರುದ್ರಾಕ್ಷಿ ಸಜೆಸ್ಟ್ ಮಾಡ್ತೀನಿ.
ಸರಿ.
ಮೂರು ಮುಖದ ರುದ್ರಾಕ್ಷಿ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನು ತಂದುಕೊಡುತ್ತೆ.
ಹ್ಞೂ
ಇವೆರಡನ್ನೂ ಮಾಡಿ. ಹಾಗೆ ಅವ್ರಿಗೆ ಮಂತ್ರವನ್ನು ಪಠನೆ ಮಾಡೋಕ್ಕೆ ಹೇಳಿ, ಓಂ ಐಂ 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 ನಮಃ ಅಂತ ಹೇಳಿ ಮಂತ್ರವನ್ನು ಪಠನೆ ಮಾಡೋಕ್ಕೆ ಹೇಳಿ, ಸ್ವಲ್ಪ ಫೋರ್ಸ್ ಮಾಡಿ, ಖಂಡಿತ ಸಕ್ಸಸ್ ಆಗುತ್ತೆ.
ಓಕೆ. ಹಾಂ
ಬಟ್ ನಿಧಾನಕ್ಕಾದರೂ ಕೂಡ ಮುಗಿಸ್ತಾರೆ, ಸಕ್ಸಸ್ ತೋರಿಸ್ತದೆ. ಇಂಜಿನಿಯರಿಂಗ್ ಮಾಡೋ ಕಾಂಬಿನೇಷನು ಇದೆ.
ಓಕೆ, ಧನ್ಯವಾದ ಮೇಡಮ್.
ಸರ್, ಹಸಿ ಅವರೆಕಾಳಾ ಒಣಗಿದ ಅವರೆಕಾಳಾ?
ಓಕೆ, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ, ಲೈನ್ ಕಟ್ ಆಗಿದೆ ಅನಿಸುತ್ತೆ ಗುರುಜಿ. ಈಗ ಈ ಫ್ರೀ ಹಲೋ ಓಕೆ, ಈ ಫ್ರೀ ಕ್ಲಾಸಸ್ ಇರೋದು ಎಷ್ಟು ಒಂದು ಏನು ಯೂಸ್ ಆಗುತ್ತೆ ಅಂದರೆ, ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇಲ್ಲ ನಾನು ಅಮೌಂಟ್ ಕೊಟ್ಟು ಸೇರ್ಕೊಂಡು ಆಮೇಲೆ ಯೂಸ್ ಆಗುತ್ತೋ ಯೂಸ್ ಆಗಲ್ವೋ, ನಾವು ಕಲಿತೀವೋ ಇಲ್ವೋ ಅಂತ.
ಈಗ ಇವ್ರು ಯಾರೋ ಒಬ್ಬ ಫೋನ್ ಮಾಡಿದವರು ಡಿಪ್ಲೊಮೊ ಕಲಿತಾ ಇದ್ದಾರೆ, ಓದ್ತಾ ಇಲ್ಲ ಅಂತ.
ಬಟ್ ಆದರೆ ಈ ಫ್ರೀ ಕ್ಲಾಸಸ್ಸಲ್ಲಿ ಅವ್ರಿಗೊಂದು ಐಡಿಯಾ ಸಿಗುತ್ತೆ. ಹಾಂ ಹ್ಞೂ ಹ್ಞೂ
ಜಾತಕದಲ್ಲಿ ಅದು ಆಲ್ರೆಡಿ ತೋರಿಸ್ತಾ ಇದೆ. ಯಾವ ಗ್ರಹ ಅಂತ ಕಂಡಿಟ್ಕೊಳ್ಳೋದು, ಆ ಗ್ರಹಕ್ಕೆ ನಾವು ಪೂಜೆ ಶಾಂತಿ ಮಾಡ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಅಲ್ಲೇ ಚೇಂಜ್ ಆಗುತ್ತೆ.
ಹ್ಞೂ
ಹುಡ್ಕೊಂಡು ಹೋಗೋ ಅವಶ್ಯಕತೆಯೇ ಇಲ್ಲ. ಇವತ್ತು ಅವ್ರಿಗೇನೋ ಅದೃಷ್ಟ ಸಿಕ್ತು, ನನಗೆ ಮಾಡಿದ್ರು, ಎಲ್ಲರಿಗೂ ಕಾಲ್ ಸಿಗುತ್ತಾ ಅಲ್ವಾ?
ಹ್ಞೂ ಹಾಂ
ಈಗ ನೋಡಿದವ್ರು ಯಾರ್ಯಾರು ವಾಹಿನಿ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಕಾಲ್ ಸಿಕ್ಕಿ ಯಾವ ಗ್ರಹಕ್ಕೆ ನಾವು ಶಾಂತಿ ಮಾಡಬೇಕು ಅಂತ ಗೊತ್ತಾ? ಪ್ರಾಬ್ಲಮ್ ಪಬ್ಲಿಕ್ ಏನು ಅಂತಂದರೆ, ಈ ಯಾರ್ಯಾರು ಕಾಂಪೌಂಡರ್ಗಳಿರ್ತಾರೆ, ಯಾರ್ಯಾರು ಈ ಪುರೋಹಿತರಿರ್ತಾರೆ, ಅವರೆಲ್ಲ Jyotishya ಗೊತ್ತು ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಏನೂ Jyotishya ಗೊತ್ತಿಲ್ಲ.
ಎಕ್ಸಾಮ್ ಕೊಡ್ತೀನಿ ಬೇಕಾದ್ರೆ ಬರ್ದು ಪಾಸ್ ಆಗಲಿ ನೋಡೋಣ. ಹಂಡ್ರೆಡ್ ಪರ್ಸೆಂಟ್ Astrology ಗೊತ್ತಿಲ್ಲ ಅವ್ರಿಗೆ. Scientific way of astrology very important. ಯಾಕಂದರೆ ಯಾವುದೇ ಗ್ರಹ ಒಂದು ನಕ್ಷತ್ರದಲ್ಲಿರುತ್ತೆ, ಒಂದು ಉಪನಕ್ಷತ್ರದಲ್ಲಿರುತ್ತೆ. ನಕ್ಷತ್ರ ಉಪನಕ್ಷತ್ರ ಯಾವುದು ಅಂತ ತಿಳ್ಕೊಬೇಕು ಅವರು. ಆ ನಕ್ಷತ್ರ ಮತ್ತು ಉಪನಕ್ಷತ್ರ ಯಾವ ಮನೆ ಸೂಚ್ಯಾಂಕ ಮಾಡ್ತಾ ಇದೆ ಅಂತ ತಿಳ್ಕೊಬೇಕು. ಅದು ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿರಬೇಕು. ಯಾರೂ ಕೂಡ ನೀವು ಮಾರ್ಕೆಟಲ್ಲಿ ಜ್ಯೋತಿಷ್ಯದಲ್ಲಿ ನೀವು ಕ ಕುಂಡಲಿ ತೋರಿಸಿದ್ರೆ ನಾಲ್ಕರಲ್ಲಿ ಅವನಿದ್ದಾನೆ ಇವನಿದ್ದಾನೆ ಅವನಿದ್ದಾನೆ ಅಂತ ಹೇಳಿ ಹೇಳೋದೇ ಹೆಚ್ಚು. ಅವನು ಯಾಕೆ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ಅವ್ರು ಏನು ಹೇಳ್ತಾರೆ, ನಾಲ್ಕನೇ ಮನೆ ಹೆಂಗಿದೆ, ನಾಲ್ಕನೇ ಮನೆ ಹೆಂಗಿದೆ, ನಾಲ್ಕನೇ ಮನೆ ಹೆಂಗಿದೆ, ಒಂಬತ್ತನೇ ಮನೆ ಹೆಂಗಿದೆ ಅಂತ ನೋಡ್ಬಿಡ್ತಾರೆ. ನಾಲ್ಕನೇ ಮನೆಗೆ ಫಾರ್ ಎಕ್ಸಾಂಪಲ್ ಈ ಜಾತಕದಲ್ಲಿ ಮಂಗಳನ ದೃಷ್ಟಿ ಇದೆ ಅಂತ ಹೇಳ್ಬಿಡ್ತಾರೆ, ಮಂಗಳ ಸರಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆ್ಯಕ್ಚುಲಿ ಮಂಗಳನೇ ಸ್ಟ್ರಾಂಗ್ ಇರೋದು. ಮಂಗಳ ಶಾಂತಿ ಮಾಡಬಾರ್ದು. ಮಂಗಳ ಇಲ್ಲಿ ಕೊಟ್ಟಿರ್ತಕ್ಕಂಥ ನಕ್ಷತ್ರದಲ್ಲಿ ಅವನಿಗೆ ರುದ್ರಾಕ್ಷಿ ಹಾಕಿಸ್ಬೇಕು, ಅದೇ ಪವರ್ಫುಲ್ ಆಗಿರೋದು. ಯಾವುದನ್ನು ದಾನ ಮಾಡಬೇಕು ಅಂದರೆ ಶುಕ್ರ ಚೆನ್ನಾಗಿಲ್ಲ, ಅವರ ದಶಾದಲ್ಲಿ ನಡೀತಾ ಇರ್ತಕ್ಕಂಥದ್ದು ಶುಕ್ರ ಚೆನ್ನಾಗಿಲ್ಲ, ಶುಕ್ರನ ಅಡ್ರೆಸ್ ಮಾಡಬೇಕು.
ಹ್ಮ್
ಈ ರೀತಿಯಾಗಿರ್ತಕ್ಕಂಥ ವಿಚಾರವನ್ನು ನಾವು ನೋಡಬೇಕಾಗುತ್ತೆ.
ಬಟ್ ಅದೇ ಸಮ್ಟೈಮ್ಸ್ ಏನನ್ಸುತ್ತೆ, ದಾನ ಮಾಡೋದ್ರಿಂದ ಎಲ್ಲ ವರ್ಕ್ ಆಗುತ್ತಾ ಅನ್ನೋದು ಕೂಡ ಅನ್ಸುತ್ತಲ್ಲ.
ಸಿ, ದಾನ ಅಂತಂದರೆ ಆ ದಾನದಲ್ಲಿ ಆ ಗ್ರಹಗಳ ಒಂದು ಅಂಶ ಅಂತ ನಾವು ಕರಿತೀವಿ, ಅಂಶ.
ಹ್ಮ್
ಫಾರ್ ಎಕ್ಸಾಂಪಲ್ ನಿಮಗೆ ಅಕ್ಕಿ, ಚಂದ್ರನಿಗೆ ಜಲ ಅಂತ ಹೇಳಿದ್ದಾರೆ. ಅಕ್ಕಿ ಬೆಳಿಬೇಕು ಅಂತಂದರೆ ನಮಗೆ ನೀರು ಬೇಕು. ಅತಿ ಹೆಚ್ಚು ನೀರಿರ್ತಕ್ಕಂಥ ನಿಲ್ತಕ್ಕಂಥ ಜಾಗದಲ್ಲೇ ಭತ್ತ ಬೆಳೆಯೋದು. ಸೊ ಆ ಅಕ್ಕಿಯಲ್ಲಿ ಚಂದ್ರನ ಅಂಶ ಇದೆ ಅಂತ ನಾವು ತಗೊಳ್ತೀವಿ. ಸೊ ಆ ಅಕ್ಕಿಯನ್ನು ನಾವು ದಾನ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಅಂಶ ಅಲ್ಲ ಆಚೆ ಹೋಗುತ್ತೆ. ಇದು ನಾವು ತಿಳ್ಕೊಬೇಕು. ಈಗ ನಮ್ಮ ಜಾತಕದಲ್ಲಿ ಇಂಥ ಒಂದು ಕೆ ಕೆಲಸದಲ್ಲಿ ಇರಬೇಕು ಅಂತ ಹೇಳ್ತೀವಿ.
ಹ್ಮ್
ಅಂಥ ಕೆಲಸದಲ್ಲೇ ತಾನೇ ಇರೋದು ಜನ ಎಲ್ಲರೂ.
ಹ್ಮ್ ಹ್ಮ್
ಅದು ಯಾವ ಥರ ಬರುತ್ತೆ ಅಂದರೆ ಆ ಗ್ರಹದ ಅಂಶದ ಜಾಗದಲ್ಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ತುಂಬ ಜನ ಹೇಳ್ತಾರೆ ಮಿಲ್ಟ್ರಿಗೆ ಮತ್ತು ಏರ್ಫೋರ್ಸ್ಗೆಲ್ಲ ಹೋಗಬೇಕು ಅಂದರೆ ಕುಜ ಚೆನ್ನಾಗಿರಬೇಕು ಅಂತ. ಕುಜ ಚೆನ್ನಾಗಿದ್ರೇ ಮಿಲ್ಟ್ರಿ ಏರ್ಫೋರ್ಸ್ ಅಂತ ಹೇಳ್ತಾರೆ. ಅಂದರೆ ಕುಜನ ಅಂಶ ಅಲ್ಲಿದೆ ಅಂತ ಅರ್ಥ. ಮತ್ತು ನಿಮಗೆ ಒಂದು ಕ್ವಶನ್ ಕೇಳ್ತೀನಿ, ಫಿಲಮ್ಗೆ ಮತ್ತು ಡ್ಯಾನ್ಸ್ ಮಾಡೋಕ್ಕೆ ಮತ್ತು ಆ್ಯಕ್ಟಿಂಗಿಗೆ ಯಾವ ಗ್ರಹ ಅಂತ ಎಲ್ಲರಿಗೂ ಗೊತ್ತಲ್ವಾ? ಯಾವ ಗ್ರಹ? ಒಂಬತ್ತು ಗ್ರಹದಲ್ಲಿ ಯಾವ ಗ್ರಹ? ಶುಕ್ರ. ಎಲ್ಲರೂ ಶುಕ್ರ.
ಓಕೆ.
ಎಲ್ಲರೂ ಅದು ಬಾಯಿಗೆ ತೆಗೆದ್ರೆ ಸಣ್ಣ ಹುಡುಗನೂ ಹೇಳ್ತಾನೆ ಫಿಲಮ್ಗೆ ಹೋಗ್ಬೇಕು ಅಂದರೆ ಯಾವ ಗ್ರಹಪ್ಪ ಅಂತಂದರೆ ಶುಕ್ರ ಅಂತಾನೆ ಅಲ್ವಾ? ಸೊ ಆ ಶುಕ್ರ ಗ್ರಹ ಅಂಶ ಅಲ್ಲಿರುತ್ತೆ. ಸೊ ದಾನದಲ್ಲೂ ಕೂಡ ಆ ಅಂಶವನ್ನು ನಾವು ಕೊಡ್ತೀವಿ ಅಲ್ಲಿ. ಮೊಸರು ಅಂತಂದರೆ ಅಲ್ಲಿ ಶುಕ್ರನ ಅಂಶ, ಹಸುವಿಂದ ಬಂದಿರತಕ್ಕಂಥದ್ದು.
ಹ್ಮ್
ಹಸು ಅಂದರೆ ಶುಕ್ರ. ಆ ಮೊಸರನ್ನು ದಾನ ಮಾಡ್ತಂದರೆ ಶುಕ್ರನ ಅಂಶವನ್ನು ನಾವು ಕೊಟ್ಟಂಗೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವು ಸ್ವಲ್ಪ ಹಂಚಿದಂಗೆ ಅಷ್ಟೇ, ಯಾರಿಗೂ ಏನೂ ಎಫೆಕ್ಟ್ ಆಗಲ್ಲ, ಕೊಳ್ಕೊಂಡಂಗೆ.
ಹಾಂ,
ಈಗ ನಮಗೇನಾದ್ರು ಒಂದು ಗಾಯ ಆಗಿರುತ್ತೆ, ಆ ಗಾಯ ತೆಗೆದು ಆಪ್ರೇಷನ್ ಮಾಡಿ ತೆಗೆದು ಆಚೆ ಹಾಕಬೇಕು. ಅದಿದ್ದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಅದನ್ನು ಆಪ್ರೇಷನ್ ಮಾಡಿ ತೆಗೆದು ಕೊಡ್ತೀವಿ ಅಷ್ಟೇ, ಆಚೆ ಕಡೆ ಅಷ್ಟೇ.
ಈ ರೀತಿ. ಓಕೆ, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ ಗುರುಜಿ ಇವತ್ತಿನ ಕಾರ್ಯಕ್ರಮದಲ್ಲಿ, ಧನ್ಯವಾದ.
ಹಾಗೆ ಮಿಸ್ ಮಾಡಬೇಡಿ, ಭಾನುವಾರ ಏಳುವರೆಗೆ ನಮ್ಮ ಫ್ರೀ ಕ್ಲಾಸಸ್ ಇದೆ, ಜಾಯ್ನ್ ಆಗಿ.
ಹ್ಮ್.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.